ನಮಸ್ಕಾರ, ನನ್ನ ಹೆಸರು ಸಿದ್ದಪ್ಪ PK, ಯರವ ಸಮಾಜದ ಅಧ್ಯಕ್ಷ. ನಾವಿವತ್ತು 12ನೇ ವರ್ಷದ ತಿರುಮುಂಡಲಾತ್ಲೆಂಬ ಮನೆತನದ ಹೆಸರನ್ನಿಟ್ಟುಕೊಂಡು ತಿತಿಮತಿ ಪ್ರೌಢಶಾಲಾ ಮೈದಾನದಲ್ಲಿ ಕ್ರಿಕೆಟ್ ಪಂದ್ಯವನ್ನು ಇಂದು ಉದ್ಘಾಟನೆ ಮಾಡಿದ್ದೇವೆ. ನಮ್ಮ ಹಿರಿಕರಾದಂಥ ಮಣಿ ಅವರು ಒಂದು ನಮ್ಮ ಗುರು ಹಿರಿಯರಿಗೆ ಪೂಜೆ ನೆರವೇರಿಸಿ, ಹಾಗೆ ಅಲ್ಲೇ ದಾನಿಗಳು ಮತ್ತು ಅತಿಥಿಗಳು ಬಂದು ಇವತ್ತು ಕಾರ್ಯಕ್ರಮವನ್ನು ಒಂದು ಉತ್ತಮ ರೀತಿಯಲ್ಲಿ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಗುರು ಹಿರಿಯರ ಆಶೀರ್ವಾದದೊಂದಿಗೆ ನಾವು ಈ ಕಾರ್ಯಕ್ರಮ 5 ದಿನಗಳ ಕಾಲ ಒಂದು ಯಶಸ್ವಿಯಾಗಿ ನಡೆಸ್ಕೊಳ್ಳಿಕ್ಕೆ ನಮ್ಮ ಎಲ್ಲರ ಸಹಕಾರ ನಮಗೆ ಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಒಕ್ಕಕ್ಕೂ ನಮಸ್ಕಾರ. ನಾನು ನಮ್ಜ ಮಣಿ ಕಂಜಲಾಡಿ. ಇಡೀ ನಮ್ಜ ಬುಡಕಟ್ಟು ಮೂಲೆ ಮೂಲೆಯಲ್ಲಿ ಇಡೀ ಕರ್ನಾಟಕತಿ ನಮ್ಜ ರಾವಳ ಇರಲಾರು. ಅರಂಡ ஒரு ಸತ್ತ ಸಾವು, ஒரு ನೊಂದ ನೋವಾಟು, ஒரு ಮಾದ <clears throat> ನಾಂಗ ನಮ್ಜ ಬಗಲಿ ಬರಂಜಿ 13 ಇಂಜುಂಡು. ಹಿಂಗೆ ಒಕ್ಕತ್ತಂಗೆ ஒரு ಸಾವು ನೋಕು, ஒரு 13ಕು ஒரு ಕನ್ಯಾಳ, ஒரு ಕೆಟ್ಟು ಬಾಗ್ ತೀರಿಂಜಂಗು ಒಕ್ಕತ್ತಕ್ಕೆ ನಾನು <clears throat> ಓಡಿ ಕೂಡೋಣು. ಇಂಜು ಎತ್ತನೆ ವರ್ಷನಪ್ಪ? 12 ವರ್ಷದಿಂದ ಆ ಕಾಲತಿ ಅಚ್ಚಂಜ ಅಚ್ಚಂಜ ಕಾಲತಿ ಏರ ನಡತಿ ಬರುವ ಕಾಣಿ. ಆ ಗಳಿಗೆಲಿ ಅಕ್ಷರಿಂದ ಆನೆಗೆ ತಿಂಜೆ ಕುಡಿಂಜಲಿ ಕಮ್ಮಿ ಪಣಿಪಲ ಕಾಣಿ ಅತ್ಯಂತ ಕಷ್ಟದಿಂದ ಇನ್ನು ಮಿಂದು ಮಿಂಗಾಣಿಂದ ಗಾವನು ಜಂತೆ ಐರಂಡ ಬಾಲಿ ಪುರಂದಂತ ಮಕ್ಕ ಇಂಜು <clears throat> ಒಂಜರಿ ಆಂಡ ಓದಿ ಪಡೆಚ್ಚು. ಇಂಜು ಇಲ್ಲಿ ಕ್ರಿಕೆಟ್ ಇಂಜನೆ ಆ ಕಾಲದ ಈ ಕಾಲಕ್ಕೆ ಇಂದ ಯಾನಿಗೆ ನಮ್ಜ ರಾವಳೆಂಜ ಪರಂಜಿಗು ಏನು ಗೊತ್ತೇ ಕಾಣಿ. ಏನಿಪ್ಪೋ ಇಂಜು ಎಂಗಡ ಬಾಲಿ ಪರಂತ ಮಕ್ಕ ಇಂಜು ಏದ್ ಪಲಿ ಸೇದಿಲಾರ ಮಾಡಕ್ಕೆ ಮೂಲೆ ಮೂಲೆ ಕೊಕ್ಕ ಓದಿ ಪಡೆಚೊಂಡು ನಡಂತ ಪೋನಾರು. ಆ ಗಳಿಗೆಲಿ ಈ ಆಟ ಎಂಗಡ ಮುಲ್ಯಲಕ್ಕ ಬರೋಣ, ನಾಮೆನ್ನೆಂಗು ಬೋವಾಕ್ ಸಿಕ್ಕಿದಿಂಗೆ ಕಾಡಿಲಿಕೋಣು, ನಾಮ್ ಪುರಾತಕ್ಕೆ ಬರೋಣ, ನಮ್ಜ ಈ ಮೂಲದಾಸೆ ಒಕ್ಕಂ ಕಂಡು ಬರೋಣ, ನಮ್ಮ ಬೊವ್ವಕ್ಕಿಂದ ಗಾಗ ಎಂಜಂತಿನ್ನೆ ಇಂಜು ಮಕ್ಕವ್ರು ಇದ್ದೇ ಪಡಚಂತ ಮಕ್ಕಂಗಡ ಮುಲ್ಯಲಕ್ಕ ನಡತಿ ಬರೋಕೊಳಾರು. ಏಂಗ್ ಒಕ್ಕಮ್ಮ ಸಾಕಾರಿ ಎನ್ನಂಗೆ ಎನ್ನೇಂಜ ಬೇಣುಂಜ ಬರ ಎಂಗಡ ಪೆಚ್ಚಿ ಚಮ್ಮೆ ಪೆಚ್ಚಿ ಚಪ್ಪೆ ಇಂಜ ಇತ್ತಿ ಅಮ್ಮೆರ ಎಂಗಡ ಅಚ್ಚಪ್ಪರ ಐರಳಂಗಕು ದೆಯ್ಯ ದೇವರಿಂಜ ಐರಂಡ ಎಂಗಡ ಬಲ ಎಂಗ ಕೈರಳಂದೇ ಬಂಜಿ ಮುಲ್ಯಂಗಡ ಗುರು ಪಿನ್ಯಂಗಡ ದೆಯ್ಯ ದೇವರು ಬೊವ್ವೆ ಗುರುಲುಂಜ ಬಿಚ್ಚು ನಂಗೆ ಬಿಜ್ಜಾಡ ಆ ಥರ ತಿಪ್ಪ ಎಂಗಡ ಮಕ್ಕ ಎಂಗಡ ಪೇರಿಂಜ ಮುಲ್ಲೆಲ್ಲಂಗಲ ವಾರೆ ಎಡ್ಪ ಕಾಣಿ ನಾಂಗ ಏಂಜ ಮುಲ್ಯಕ್ಕಂಗಲ ಎಂಗಡ ಗುರುಭಾಗತ್ಂಜ ಪೇರು ಎಡ್ಕೊಣು ಇಂಜಂತ ನಿಂಜು ಮಾಡಿ ಬರ ಮಾಡೋಕುಳ್ಳ ಎಂಗೊಕ್ಕಮು ಏನು ಇಂಗಾಣೆಯಿಂದ ಆಗ ಮಕ್ಕಳ ಒಕ್ಕತ್ತಂಗೆ ನೀವು ಸಹಕಾರ ಮಾಡೋಣ. ಮೂಲೆ ಮೂಲೆ ಮೂಲೆಯಲ್ಲಿ ನಮ್ಜ ರಾವಳ ಇರಲಾರು ಅಲ್ಲೊಕ್ಕಳ ಪುರಾತೆ ಕಡ್ತೋ ನಿಂಗೆ ಅಕ್ಕರು ಏನೇವರು ಆಯ್ತು ಮಾತ್ರ ಕಿಟ್ಲಾನು ಏನೇ ನಿಂಗೆ ಬಿಡುವ ತೀರ ನಮ್ಗೆ ಗುರು ಶಕ್ತಿ ನಿಂಗಾಕು ಪೋಂಜ ಮೂಲ್ಯ ಮ್ಲಾನು ಆ ಶಕ್ತಿ ಮಿಲ್ಲಲಕ್ಕೆ ನಿಂಗೆ ನಡತೋಣು.
ಎಲ್ಲರಿಗೂ ನಮಸ್ಕಾರ. ನಾನು ಗಿರಿಜನ ಲ್ಯಾಂಡ್ ಸೊಸೈಟಿ ಅಧ್ಯಕ್ಷರು. ಈಗಾಗಲೇ ಈ ಎರವರು ಆದಿವಾಸಿಗಳು ಸೇರಿ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದೆ. ಇಲ್ಲಿ ತಿರುಮುಂಡಲಂಡ ಕ್ರಿಕೆಟ್ ಕಪ್ ಇಂಜೋಡು ಅದರದ್ದು ಚೆಮ್ಮದ ಹೆಸರು. ಈಗಾಗಲೇ 1ನೇ ತಾರೀಕಿಂದ ಸ್ಟಾರ್ಟಾಗಿ 5ನೇ ತಾರೀಕಿಗೆ ಕೊನೆಯಾಗಿರ್ತದೆ. ಆದ್ದರಿಂದ ಎಲ್ಲ ಈ ಕೊಡಗಿನಲ್ಲಿ ಇರೋಂಥ ಆದಿವಾಸಿಗಳು ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅವರವರ ಕಲೆಯನ್ನು ತೋರಿಸ್ಕೊಡ್ಬೇಕು. ಹಾಗೆ ಇಲ್ಲಿ 52 ತಂಡಗಳು, ಈಗ ಮಾಹಿತಿ ಬಂದಿದೆ, 52 ತಂಡಗಳು ಆಗಿದೆ ಅಂತ ಮಾಹಿತಿ ಬಂದಿದೆ. ಆ 52 ತಂಡಗಳಲ್ಲಿ ಎರಡು ತಂಡ ಮಾತ್ರ ಗೆಲುವು ಬರ್ತದೆ, ಇನ್ನೂ 50 ತಂಡಗಳು ಸೋಲಲ್ಲಿರ್ತದೆ. ಆದರೂ ಆ ಆಡಿದವರು ಮಕ್ಕಳು ಯಾವುದೇ ಆ ಕಡೆ ಈ ಕಡೆ ಸಹ ಆ ಕಡೆ ಮುಟ್ಟಿನಲ್ಲಿ ಮಾತಿರ್ತದೆ, ಅದ್ಯಾವುದು ಮನಸ್ಸಿಗೆ ತಗೊಳ್ಳದೆ ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ನಡೆಸಬೇಕು. ತಾವೆಲ್ಲರೂ ಒಗ್ಗೂಡಿ ಈ ಒಂದು ಆದಿವಾಸಿ ಹಬ್ಬವನ್ನು ಆಚರಿಸಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಈ ದಿನ 12ನೇ ವರ್ಷದ ಯರವ ಕ್ರೀಡಾಕೂಟ ಈ ಒಂದು ತಿತಿಮತಿ ಶಾಲಾ ಮೈದಾನ ನಡೆಯುತ್ತಿದೆ. ನಾನು ಪಿ.ಆರ್. ಪಂಕಜ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ. ಈ ಒಂದು ಕ್ರಿಕೆಟ್ ಒಂದು ಕ್ರೀಡಾಕೂಟಕ್ಕೆ ನಮ್ಮ ಯುವ ಜನತೆ ಎಲ್ಲ ಒಗ್ಗೂಡಿ ನಮ್ಮ ಜನಾಂಗದ ಒಂದು ಸಂಪ್ರದಾಯ, ಸಾಂಸ್ಕೃತಿಕ ಒಂದು ಕಲೆಯನ್ನು ಉಳಿಸ್ಕೊಂಡು ಬರುವ ನಿಟ್ಟಲ್ಲಿ ಹಾಗೂ ಮನೆತನದ ಒಂದು ಹೆಸರನ್ನು ಉಳಿಸುವ ನಿಟ್ಟಲ್ಲಿ ಈ ಒಂದು ಕ್ರಿಕೆಟ್ ಕೂಟವನ್ನು ಆಯೋಜನೆ ಮಾಡಲಾಗಿದೆ. ಇದು ಸತತ 5 ದಿನಗಳ ಕಾಲ ನಡೆಯುತ್ತಿದೆ. ಮುಂದೂ ಕೂಡ ಇದು ನಿರಂತರವಾಗಿ ನಡೀಲಿ ಅಂತ ಹೇಳ್ಕೊಂಡು, ಅದ್ರ ಜೊತೆಗೆ ನಾನು ಕ್ರಿಕೆಟ್ ಆಟದ ಜೊತೆಗೆ ಶಿಕ್ಷಣಕ್ಕೂ ಒತ್ತು ಕೊಡಿ ಅಂತ ಹೇಳ್ತಾ ನಮ್ಮ ಯುವಕರನ್ನ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ.
ನಮಸ್ಕಾರ. ನನ್ನ ಹೆಸರು ಸುಬ್ರು ಅಂತ. ನನ್ನ ಸದ್ಯಕ್ಕೆ ಎಲ್ಲರಿಗೂ ಸರಿಯಾಗಿ ಪರಿಚಿತ ಇರೋನು. ನಮ್ಮ ಸಂಬಂಧದಲ್ಲಿ ಒಂದು ಹಿರಿಯ ಮನುಷ್ಯ ಕೂಡ.
ನಮ್ಮ ಯರವ ಸಮುದಾಯದವರು ಆಗಲೇ ವೇದಿಕೆಯಲ್ಲಿ ಭಾಷಣದಲ್ಲಿ ಹೇಳಿದ್ರು, ನಿಮ್ಮ ಭಾಷೆ ಮಾತಾಡ್ಕೊಳ್ಳೋಕೆ ನಿಮಗೆಲ್ಲರಿಗೂ ನಾಚಿಕೆ, ನಿಮ್ಮ ಭಾಷೆನೇ ಧೈರ್ಯವಾಗಿ ಮಾತಾಡಿ ಅಂತ ಹೇಳಿ. ನನಗೂ ತುಂಬ ಸಂತೋಷವಾದ ಅದು ವಿಷಯ. ಯಾಕೆ ನಾವು ನಮ್ಮ ಒಂದು ಯರವ ಅಂತ ಹೇಳಿದ ತಕ್ಷಣ ನಮ್ಮನ್ನು ನಾವೇ ಕೀಳಾಗಿ ನೆನೆಸ್ಕೊಳ್ಳೋದು ಅಂತೇಳಿ ನಾನು ಹಲವಾರು ಜಾಗದಲ್ಲಿ ನೆನೆಸ್ಕೊಂಡೆ, ಮಾತಾಡಿದ್ದೀನಿ ಕೂಡ. ನಾನು ಎಲ್ಲೇ ಹೋದರೂ ಯಾವುದೇ ವೇದಿಕೆ ಆದ್ರೂ ನನ್ನ ಸ್ನೇಹಿತ ಮಲ್ಲಪ್ಪನವರಾಗಲಿ ಬಾಕಿ ಹಿರಿಯವರಾಗಲಿ ಇದ್ದಾಗ ನಾನು ನಮ್ಮ ಭಾಷೆನೇ ಯರವ ಭಾಷೆನೇ ಮಾತಾಡಿದ್ದೀನಿ. ನಮಗೆ ಯಾವ ನಾಚಿಕೆಯೂ ಇಲ್ಲ. ನಮ್ಮ ಜಾತಿಯಲ್ಲಿ ನಾವು ಇಷ್ಟು ಮಟ್ಟಕ್ಕೆ ಬರಬೇಕಾದ್ರೆ ಯಾವ ಜಾತಿನ ಎದುರ್ಕೊಂಡು ಬರೋಕ್ಕಾಗಲಿಲ್ಲ. ನಮ್ಮ ಜಾತಿನ ನಂಬಿಕೊಂಡು, ನಮ್ಮ ತಂದೆ ತಾಯಿನ ನಂಬಿಕೊಂಡು ಇಷ್ಟು ಬಂದಿದ್ದು. ಆದರೆ ನಮ್ಮ ಮಕ್ಕಳು ಈಗ 12 ವರ್ಷದಿಂದ ಈ ಕ್ರಿಕೆಟ್ ಆಟನ ಆಡ್ತಾನೆ ಬರ್ತಾಯಿದ್ದಾರೆ. ತುಂಬ ಸಿಂಪಲಾಗಿ ಆಡ್ತಿದ್ರು, ಬರ್ತಾ ಬರ್ತಾ ಸ್ವಲ್ಪ ಇಂಪ್ರೂವಾಗಿ ಆಡೋದು ಕೂಡ ಕಾಣ್ತಾಯಿದೆ. ಇದು ನಮಗೆ ನಮ್ಮ ಈ ವಯಸ್ಸಿನಲ್ಲಿ ನಮ್ಮ ಜನಾಂಗ ಕಾಡಲ್ಲೇ ಇದ್ದು ಈಗ ಬೀದಿಯಲ್ಲಿ ಹೊರಗಡೆ ಬಂದು ಈ ಆಟನ ಆಡ್ತಾರೆ ಅಂತಂದರೆ ದೊಡ್ಡ ಸಂತೋಷ ವಿಷಯ. ಮೊದಲೇ ನಮ್ಮವರಿಗೆ ಇದೆಲ್ಲ ಗೊತ್ತಿತ್ತು, ಆದರೆ ವಿದ್ಯೆದ ಸ್ವಲ್ಪ ಕೊರತೆ ಇತ್ತು. ಹೇಗೆ ಇವ್ರ ಮಧ್ಯದಲ್ಲಿ ನಾವು ಆಟ ಆಡೋದು ಅಂತೇಳಿ ಸ್ವಲ್ಪ ಹಿಂದೆ ಸಿಗ್ದಿದ್ರು. ಈಗ ಸಾಧಾರಣದ ಮಕ್ಕಳಿಗೆ ಸಾಧಾರಣವಾಗಿ ಎಲ್ಲರಿಗೂ ವಿದ್ಯಾಭ್ಯಾಸ ಇದೆ. ನಾವು ಏಕೆ ಹೊರಗಡೆ ಆಡಿ ನಮ್ಮನ್ನು ಗುರುತಿಸ್ಕೊಳ್ಬಾರ್ದು ಅಂತೇಳಿ ಇಡೀ ಮಕ್ಕಳಲ್ಲಿ ಇದೊಂದು ಭಾವನೆ ಬಂದಿದೆ. ಮಕ್ಕಳಲ್ಲಿ ನನ್ನೊಂದು ವಿನಂತಿ, ಮಕ್ಕಳೇ ಯಾವತ್ತೂ ನಾವು ಹಿಂದೆ ಇದ್ದರೆ ಹಿಂದೆನೇ ಆಗ್ಬಿಡ್ತೀವಿ, ನೀವು ಮುಂದೆ ಬಂದು ಆಡೋದು ನನ್ನ ಸಂತೋಷ. ಅದಕ್ಕೆ ಈಗ ಕೆಲವು ದಾನಿಗಳು ಸಹಾಯ ಮಾಡ್ತಾ ಇದ್ದಾರೆ, ಸರ್ಕಾರ ಕೂಡ ಸಪೋರ್ಟ್ ಇದೆ. ಸರ್ಕಾರವು ಇದನ್ನು ಗಮನಿಸ್ತದೆ. ಗಮನಿಸಿ ನಮ್ಮ ಮಕ್ಕಳನ್ನ ನೀವು ಮುಂದೆ ಬನ್ನಿ, ಮುಂದೆ ಬನ್ನಿ, ಈ ಆದಿವಾಸಿಗಳ ಮಕ್ಕಳು, ಯರೂರು ಮಕ್ಕಳು ಮುಂದೆ ಬನ್ನಿ, ಮುಂದೆ ಬನ್ನಿ ಅಂತೇಳಿ ಬರೀ ಭಾಷಣೆಯಲ್ಲಿ ಹೇಳಿದ್ರೆ ಯಾರೂ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಈಗ ಸರ್ಕಾರ ಈ ಯರವ ಜನಾಂಗದ ಮಕ್ಕಳನ್ನೆಲ್ಲ ನೋಡಿ ಸ್ವಲ್ಪ ಇವರಿಗೆ ಒಳ್ಳೆ ಸಹಕಾರ ಕೊಟ್ಟು ಇವ್ರನ್ನ ಹೊರಗೆ ಮುಂದೆ ತರೋದು ಉತ್ತಮವಾದ ಒಂದು ಇದು ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ಒಂದು ಗಾಳಿ ಸುದ್ದಿಯನ್ನು ಕೊಡ್ತಾ ಇದ್ದೀನಿ. ಸರ್ಕಾರ ಗುರುತಿಸ್ಬೇಕು, ಇವ್ರನ್ನ ಇನ್ನೂ ಹಾಗೇನೆ ಹಿಂದೆನೇ ಉಳಿಸಬಾರ್ದು ಅಂತೇಳಿ. ನಮ್ಮ ಮಕ್ಕಳು ಈಗ ಅವ್ರಿಗೂ ಗೊತ್ತಿದೆ ನಾವು ಹಿಂದೆ ಇರಬಾರ್ದು ಅಂತೇಳಿ. ಮಕ್ಕಳು ಆಟ ಆಡೋದು ಇಡೀ ನಮ್ಮ ಹಿರಿಯ ಸಮುದಾಯಕ್ಕೆ ಭಾರಿ ತುಂಬ ಸಂತೋಷದ ವಿಷಯ. ಸರ್ಕಾರ ಕೂಡ ಇದನ್ನು ಗಮನಿಸಿ ನಮ್ಮ ಮಕ್ಕಳಿಗೆ ಸಹಕಾರ ಕೊಟ್ಟು ನಮ್ಮ ಮಕ್ಕಳನ್ನ ಮುಂದೆ ತರೋದು ಒಳ್ಳೇದೆ ಅಂತ ಈ ಸಂದರ್ಭ ನಾನು ಹೇಳ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು PJ Mallappa ಅಂತ. ನನ್ನ ವಾಸಸ್ಥಳ ಕಾರೆಕಂಡಿ. ಇಲ್ಲಿ 12ನೇ ವರ್ಷದ ತಿರುಮುಂಡೇತರ ಕ್ರಿಕೆಟು ಆಟವನ್ನು ಚೆನ್ನಗಿಯ ಸಿದ್ದಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆಸಿಕೊಂಡು ಬಂದಿದ್ದಾರೆ. ಈ ವರ್ಷ ತುಂಬ ಇದನ್ನು ಕೇಳಬೇಕಾದ್ರೆ ಇನ್ನು ಕಣ್ಣಿಂದ ನೋಡಿ ಕಿವಿಯಿಂದ ಕೇಳಿದನು ತುಂಬ ಸಂತೋಷವಾಗ್ತಿದೆ. ಆದರೆ ನಮ್ಮ ಮಕ್ಕಳು ಮೊದಲು ವಿದ್ಯಾಭ್ಯಾಸ ಕೊರತೆಯಿಂದ ಕ್ರಿಕೆಟ್ ಅಂತ ಹೇಳೋದೇ ಗೊತ್ತಿತ್ತಿಲ್ಲ. ಈಗ ಅಲ್ಪ ಸ್ವಲ್ಪ ಮಕ್ಕಳು ಮುಖ್ಯವಾಹಿನಿಯ ಅರ್ಧ ಮಟ್ಟಕ್ಕೆ ನಾವು ಬಂದು ತಲುಪಿದ್ದೀವಿ. ಕ್ರಿಕೆಟ್ ಏನೆಂಬುದು ಗೊತ್ತಾಗ್ತಾ ಇದೆ. ಈಗ ವರ್ಷಕ್ಕೆ ಒಂದು ಸಾರಿ ನಾವು ಎಲ್ಲೆಲ್ಲ ಮೂಲೆ ಮೂಲೆ ಇರೋಂಥ ಪಂಜಿರಿಯರವರು ಅವರ ಕುಟುಂಬದ ಒಂದೊಂದು ಕುಟುಂಬ, ವರ್ಷಕ್ಕೆ ಒಂದೊಂದು ಕುಟುಂಬದ ಕ್ರಿಕೆಟು ಹಬ್ಬವನ್ನು ಆಚರಿಸಿಕೊಂಡು ಬರ್ತಿದ್ದೇವೆ ನಾವೆಲ್ಲ ಸೇರಿ. ಆದರೆ ಎಲ್ಲಿದ್ದರೂ ಕೂಡ ಈ ನಮ್ಮ ಪಂಜಿರಿಯರವರ ಕ್ರಿಕೆಟ್ ಹಬ್ಬ ಅಂತ ಹೇಳಿ ಕೇಳಿದ ತಕ್ಷಣ ನಮ್ಮ ಜನ ಎಲ್ಲಿ ಮೂಲೆ ಮೂಲೆ ಇದ್ದರೂ ಕೂಡ ಬಂದು ವರ್ಷಕ್ಕೊಮ್ಮೆ ನಾವೆಲ್ಲ ಒಂದು ಸಾರಿ ಸೇರ್ತಾ ಇದ್ದೀವಿ. ಅದು ಸಂತೋಷದ ವಿಷಯ. ಇಷ್ಟು ಮಾತ್ರ ಹೇಳಲಿಕ್ಕೆ ನಾನು ಬರ್ತೇನೆ.
ವರ್ಷಂಪ್ರತಿ ನಡೆಸಿಕೊಂಡು ಬರುತ್ತಿರುವಂತಹ ಈ ಒಂದು ಯರವ ಸಮಾಜದ ವತಿಯಿಂದ ನಡೆಯುವ ಕ್ರೀಡಾಕೂಟವು 12 ವರ್ಷಕ್ಕೆ ಕಾಲಿಟ್ಟಿದ್ದು, ನಾನು ಕೂಡ ಒಂದು 3 ವರ್ಷಗಳ ವಿಶೇಷವಾಗಿ ನಡೆಸಿಕೊಂಡು ಬಂದಿರ್ತೇನೆ. ಈಗ ಈ ಸಲ ಕೂಡ ಯರವ ಸಮಾಜದ ವತಿಯಿಂದ ನಡೆಯುತ್ತಿರುವಂಥ 12ನೇ ವರ್ಷದ ಕ್ರಿಕೆಟ್ ಹಬ್ಬವು ಭಾರಿ ವಿಜೃಂಭಣೆಯಿಂದ ನಡೆಯುತ್ತಿದೆ. ಇದು ಎಲ್ಲರ ಸಹಕಾರ ನಮಗೆ. ನೀವು ಇನ್ನೂ ಕೂಡ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡು ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಎಲ್ಲ ಗುರು ಹಿರಿಯರ ಆಶೀರ್ವಾದ ಕೂಡ ನಮಗೆ ಬೇಕು. ಇನ್ನೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದರೆ ನಮಗೂ ಕೂಡ ಉತ್ತಮವಾಗಿ ನಡೆಸಲಿಕ್ಕೆ ಒಂದು ಸಂತೋಷದಿಂದ ನಡೆಸಬಹುದು ಅಂತ ಹೇಳ್ತಾ ನನ್ನ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.